Bigg Boss ಹೊಸ ಸೀಸನ್ಗೆ ಮೊದಲ ಸ್ಪರ್ಧಿಯಾಗಿ ಆಯ್ಕೆಯಾದ ಖ್ಯಾತ ಯೂಟ್ಯೂಬರ್. ಎಲ್ಲ ಭಾಷೆಯಲ್ಲಿ Bigg Boss ಶೋ ಮುಕ್ತಾಯ ಕಂಡಿದೆ. ಹೊಸ ಸೀಸನ್ಗಾಗಿ ವಾಹಿನಿಗಳು ತೆರೆಮರೆಯಲ್ಲಿ ಸಿದ್ಧತೆ ಕೂಡ ನಡೆಸುತ್ತಿವೆ. ಮುಖ್ಯವಾಗಿ ಈ ಸಲ ಹೊಸ Bigg Boss ಸೀಸನ್ಗಾಗಿ ನಿರೂಪಕರ ಹುಡುಕಾಟ ಜೋರಾಗಿದೆ. ಕನ್ನಡ, ತೆಲುಗು ಸೇರಿದಂತೆ ನಾನಾ ಭಾಷೆಯಲ್ಲಿ ಈ ಬಾರಿ ಹೊಸ ನಿರೂಪಕರು Bigg Boss ನಡೆಸಿಕೊಡುವ ಸಾಧ್ಯತೆಯೂ ಕೂಡ ಹೆಚ್ಚಿದೆ. ಇನ್ನು Bigg Boss Telugu nine ಈ ಬಾರಿ ಯಾರು ನಡೆಸಿಕೊಡುತ್ತಾರೆ ಎನ್ನುವ ಚರ್ಚೆ ಶುರುವಾಗಿದೆ. ಈ ನಡುವೆ Bigg Boss Telugu ಒಂಬತ್ತರ ಮೊದಲ ಸ್ಪರ್ಧಿ ಅಂತಿಮವಾಗಿದ್ದಾರೆ ಎನ್ನುವ ಬಗ್ಗೆ ಸುದ್ದಿ ಹೊರಬಿದ್ದಿದೆ. ಇನ್ನು ಇತ್ತೀಚಿನ ಮಾಹಿತಿಯ ಪ್ರಕಾರ ಖ್ಯಾತ ಯೂಟ್ಯೂಬರ್ ಬಬ್ಲು ಅವರನ್ನು ಕಾರ್ಯಕ್ರಮದ ಮೊದಲ ಸ್ಪರ್ಧಿಯಾಗಿ ಅಂತಿಮಗೊಳಿಸಲಾಗಿದೆ ಎಂದು ವರದಿಯಾಗಿದೆ. ಬಬ್ಲು ಸೋಷಿಯಲ್ ಮೀಡಿಯಾ ಪ್ರಭಾವಿಯಾಗಿದ್ದು ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಪ್ರಸಿದ್ಧರಾಗಿದ್ದಾರೆ ಮತ್ತು ಹಾಸ್ಯಮಯ ರೀಲ್ಗಳನ್ನು ಮಾಡಿ ಖ್ಯಾತರಾಗಿದ್ದಾರೆ. ಕಳೆದ ಸೀಸನ್ನಲ್ಲೇ ಅವರು ಬಿಗ್ ಬಾಸ್ಗೆ ಬರುತ್ತಾರೆ ಅಂತ ಹೇಳಲಾಗುತ್ತಿತ್ತು. ಈ ಬಾರಿ ಅವರನ್ನು ಸ್ಪರ್ಧಿಯಾಗಿ ಅಂತಿಮಗೊಳಿಸಲಾಗಿದೆ ಎಂದು ವರದಿಯಾಗಿದೆ. Bigg Boss Telugu nine ಇದೇ ಆಗಸ್ಟ್ನಲ್ಲಿ ಆರಂಭಗೊಳ್ಳುವ ಸಾಧ್ಯತೆ ಇದೆ. ಈ ಬಾರಿ Nagarjun ಶೋ ನಡೆಸಿಕೊಡುವುದು ಅನುಮಾನವೆನ್ನಲಾಗುತ್ತಿದ್ದು, ಅವರ ಬದಲಿಗೆ Vijay Devarakonda ಅಥವಾ balayya ಬರುವ ಸಾಧ್ಯತೆ ಇದೆ ಎನ್ನುವ ಚರ್ಚೆ ಜೋರಾಗಿ ನಡೆಯುತ್ತಿದೆ. ನಿಮ್ಮ ಪ್ರಕಾರ Bigg Boss season nine Telugu ಈ ಶೋ ಅನ್ನು ಯಾರು ನಿರೂಪಣೆ ಮಾಡಬೇಕು ಎಂದು ನೀವು ಅಂದುಕೊಂಡಿದ್ದೀರಾ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.